ಸಪೋರ್ಟ್ ಮಾಡಿದ್ರು. ವಿಶೇಷವಾಗಿ ಆಲ್ ಓವರ್ ಕರ್ನಾಟಕ, ಕರ್ನಾಟಕದ ಜನತೆ, ದರ್ಶನ್ ಸರ್ ಮತ್ತೆ ದರ್ಶನ್ ಸರ್ ಫ್ಯಾನ್ಸು, ಶಿವಣ್ಣವರು ಮತ್ತೆ ಶಿವಣ್ಣವ್ರ ಫ್ಯಾನ್ಸು, ಮತ್ತೆ ಧ್ರುವಣ್ಣ, ಧ್ರುವಣ್ಣವ್ರ ಫ್ಯಾನ್ಸು, ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇಲ್ಲಿಂದಲೇ ಕೂಡ ಎಲ್ರಿಗೂ ನಮಸ್ಕಾರ ಮಾಡ್ತೀನಿ. Thank you ಮತ್ತೊಮ್ಮೆ ಸಪೋರ್ಟ್ ಮಾಡಿದ್ಕೆ. ಹಾಗೆ ಆ, ಈ ಒಂದು ಕಾರ್ಯಕ್ರಮಕ್ಕೆ ಒಂದೇ ಮಾತು, ಎಲ್ರಿಗೂ ಕೂಡ ಒಂದು ಫೋನಲ್ಲಿ ಇದ್ದವರು ಹೇಳಿದೆ. ನಮ್ಮ ಎಲ್ರಿಗೂ ಕೂಡ ವಸಿಷ್ಠ ಅವರಿಗೆ ನಾವು ಆ, ಸುಮಾರು ಒಂದು ಏಳು ವರ್ಷದಿಂದ ಕೆಲಸ ಮಾಡ್ತಾನೆ ಇದ್ದೀವಿ. ಈಗ ತಲ್ವಾರ್ಪೇಟೆ ಅನ್ನೋ ಒಂದು ಸಿನಿಮಾನು ಕೂಡ ಡಬ್ಬಿಂಗ್ ಈಗ ಮುಗೀತು. ಫುಲ್ಲು ವಸಿಷ್ಠ ಅವ್ರ ಜೊತೆ ಫುಲ್ ಸಿನಿಮಾ ಪೂರ್ತಿ ಒಂದು ಸ್ನೇಹಿತನ ಒಂದು ಪಾತ್ರ, ಫುಲ್ ಒಂದು ಲೀಡರ್ ಅವ್ರ ಜೊತೆ ಒಂದು ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಗಿದೆ. Thanks ಅಣ್ಣ, ಒಂದು ಒಂದು ಆಶೀರ್ವಾದ ಮಾಡಕ್ ಬಂದಿದ್ದಕ್ಕೆ. ಹಾಗೆ ಅಮ್ಮ, ಮ್, ಒಂದೇ ಒಂದು ಫೋನ್, ಯಾರು ಕೂಡ ಒಂದೇ ಒಂದು ಕಾಲಲ್ಲಿ ಯಾರು ಕೂಡ ಬರಲ್ಲ, ಆಗಲ್ಲ ಅಂತ ಹೇಳಿಲ್ಲ. ಎಲ್ಲರೂ ಕೂಡ ಅಮ್ಮಂಗೆ ನಿಜವಾಗ್ಲೂ thanks ಹೇಳ್ತೀನಿ. ಆಮೇಲೆ ಹಿರಿಯ ನಟರಾದಂಥ ಆ, ಉಮೇಶ್ ಅಣ್ಣ ಅವರು, ಅವರ ಒಂದು ಆಶೀರ್ವಾದ ಆ, ತುಂಬಾ ಖುಷಿ ಆಗುತ್ತೆ. Thanks ಅಣ್ಣ ಬಂದಿದ್ದಕ್ಕೆ. ಹಾಗೆ ಕರಿ ಸುಬ್ಬಣ್ಣ ಅಣ್ಣ, thanks ಅಣ್ಣ. ಅವ್ರದ್ದೊಂದು ಆಲ್ಮೋಸ್ಟ್ ಇದು ಮೂರನೇ ಸಿನಿಮಾ. ಇದಕ್ಕೂ ಇದು ಇದ್ರಲ್ಲೂ ಒಂದು ಕ್ಯಾರೆಕ್ಟರ್ ಇದೆ ಆ, ಸುಬ್ಬಣ್ಣ ಅವ್ರಿಗೆ. ನಮ್ಮ ಮ- ಕುಲದಲ್ಲಿ ಕೀಳಿ ಯಾವ್ದು ಅಂತ ಫುಲ್ ಅಬ್ಬರ ಮಾಡಿ ಹಾಕವ್ರೆ. ಇದ್ರಲ್ಲೂ ಒಂದು ಒಳ್ಳೆ ಕ್ಯಾರೆಕ್ಟರ್ ಇದೆ. ಖಂಡಿತ thanks ಅಣ್ಣ. ಆಮೇಲೆ ನಮ್ಮ ನಿರ್ಮಾಪಕರು ಕೆ ಎಂ ನಟರಾಜ್ ಸರ್, ಇದಕ್ಕೆ ಎರಡನೇ ಸಿನಿಮಾ ನಾವು ಮಾಡ್ತಾ ಇರೋದು. ಸ್ವಾಮಿಗೌಡರು ಅಂತ ಅವ್ರು ಔಟ್ ಆಫ್ ಸ್ಟೇಷನ್ ಹೋಗಿದ್ದಾರೆ. ಆ, ಇಬ್ರು ಸೇರಿ ಒಂದು ಮನಸ್ಸು ಮಾಡಿ, ನಾನು ರಾಜೇಶ್ ಸಾಲುಂಡಿ ಅವ್ರ ಹತ್ರ ಒಂದು ಡಿಸ್ಕಷನ್ ನಡೀತಾ ಇದ್ದಿದ್ದಾದ್ಮೇಲೆ ಏನ್ ಮಾಡೋದು, ಹಿಂಗೆ ಏನ್ ಕತೆ ಅಂತ ಒಂದು ಒಳ್ಳೆ ಕತೆ ತಂದ್ರು. ಅದು ಏನು ಈಗೇನು ನಡೆದಿರೋಂಥ ಒಂದು ಕತೆ ಏನೋ ಬೇಡಿ ಎಲ್ಲ ನೋಡ್ಬಿಟ್ಟು ಇದನ್ನೇ ಎಲ್ಲ ಸೇರ್ಸ್ಬಿಡೋಣ ಅಂತ ಅನ್ಕೊಂಬಿಡಿ. ಒಂದು ಚಿಕ್ಕದೊಂದು ಐದು ಹತ್ತು ಪರ್ಸೆಂಟ್ ಅಷ್ಟೇ ಇರುತ್ತೆ. ಮಿಕ್ಕಿದೆಲ್ಲ ಸಿನಿಮ್ಯಾಟಿಕ್ ಆಗಿ ಚೆನ್ನಾಗಿ ಬರ್ದಿದ್ದಾರೆ. ಡೈರೆಕ್ಟರ್ ಯಾರು ಅನ್ನೋದು, ಏನ್ ಕತೆ ಅನ್ನೋದು ದೊಡ್ಡ ದೊಡ್ಡ ಟೀಮ್ ಇದೆ. ಮ್ಯೂಸಿಕ್ ಡೈರೆಕ್ಟರ್ ಪ್ರತಿಯೊಬ್ಬರು ಒಂದು ದೊಡ್ಡ ಟೀಮ್ ಇದೆ. ಕುಂಬಳಕಾಯಿ ಆಗೋವರೆಗೂ ಸಿನಿಮಾ ರಿವೀಲ್ ಮಾಡೋದೇ ಬೇಡ ಅಂತ ನಾವೇ ಸಸ್ಪೆನ್ಸ್ ಆಗಿ ಇಟ್ಬಿಟ್ಟಿದ್ದೀವಿ. ಯಾಕೆಂದ್ರೆ ಹೋದ್ ಸತಿ ಆ, ಎಲ್ಲಾನು ಅನೌನ್ಸ್ ಮಾಡಿ ಅನೌನ್ಸ್ ಮಾಡಿ ಡೈರೆಕ್ಟರ್ ಎರಡೆರಡು ಮೂರ್ ಮೂರು ಜನ ಎಲ್ಲ ಚೇಂಜ್ ಆದ್ರು. ಹಂಗಾಗಿ ಈ ಸಲ ಸಿನಿಮಾ ಕುಂಬಳಕಾಯಿ ಆಗೋವರೆಗೂ ಯಾವುದೇ ಕಾರಣಕ್ಕೂ ನಾವು ಯಾವ್ದು ರಿವೀಲ್ ಮಾಡೋದೇ ಬೇಡ ಅಂತ ಆ, ನಿರ್ಮಾಪಕರು, ನಾವು, ರೈಟರು ಎಲ್ಲರೂ ಕೂಡ ಡಿಸ್ಕಷನ್ ಮಾಡಿದ್ವಿ. ಒಂದು ಹೊಸ ಸುದ್ದಿಯೊಂದಿಗೆ ಅತಿ ಅತಿ ಶೀಘ್ರದಲ್ಲಿ ಎಲ್ಲರೂ ಕೂಡ ತಂಡ ಬರ್ತೀವಿ.